ಈ ಕ್ರೋಧಿ ಸಂವತ್ಸರದ ಚೈತ್ರ ಮಾಸದ ಶುಕ್ಲ ಪಕ್ಷದ Ekadashi ನಾಡಿದ್ದು ಏಪ್ರಿಲ್ 19ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು Kaamadaa Ekadashi ಅಂತ ಕರೀತಾರೆ. ಈ Kaamadaa Ekadashi ನಾಡಿದ್ದು ಏಪ್ರಿಲ್ 19ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಇದರ ಮಹತ್ವವನ್ನು ಪುರಾಣಗಳು ತಿಳಿಸಿಕೊಡ್ತವೆ. ಈಗಾಗಲೇ ನಾವು ಕೇಳಿದ್ದೇವೆ, ಹಾಗಿದ್ದರೂ ಕೂಡ ಮತ್ತೆ ನೆನಪು ಮಾಡಲಿಕ್ಕೋಸ್ಕರ ಈ ಕಥೆಯನ್ನು ತಿಳಿಸ್ತಾ ಇರುವಂಥದ್ದು. ಏಕಾದಶಿಯ ಮಹತ್ವದ ಬಗ್ಗೆ ನಾವು ಪ್ರಾಥಮಿಕವಾಗಿ ಈ ಕಥೆಗಳನ್ನೆಲ್ಲ ಕೇಳುವುದಕ್ಕಿಂತ ಮುಂಚೆ ತಿಳ್ಕೊಳ್ಬೇಕಾದದ್ದೇನೆಂದರೆ, ಈ ಕಥೆಗಳೆಲ್ಲವೂ ಕೂಡ ಕೇವಲ ನಮಗೆ ಏಕಾದಶಿಯ ಬಗ್ಗೆ ಗೌರವ ಭಾವನೆಯನ್ನು ಮೂಡಿಸಲಿಕ್ಕೆ ಹೊರತು ಇಷ್ಟೇ ಏಕಾದಶಿಗೆ ಫಲ ಅಂತ ತಿಳ್ಕೊಳ್ಳೋದಲ್ಲ. ನಿಜವಾಗಿಯೂ ಏಕಾದಶಿಯ ಫಲ ಏನು ಅಂತ ಪುರಾಣಗಳು ಸ್ಪಷ್ಟವಾಗಿ ಮೊದಲೇ ತಿಳಿಸಿದೆ. ಏನು ಅಂತ ಹೇಳಿದರೆ, ನಾವು 11 ಇಂದ್ರಿಯಗಳಿಂದ, 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ ಹಾಗೂ ಮನಸ್ಸು, ಇವುಗಳಿಂದ ಏನು ಪಾಪವನ್ನು ಮಾಡ್ತೇವೆ ಆ ಎಲ್ಲ ಪಾಪಗಳನ್ನು ಕಳೆಯುವ ಶಕ್ತಿ ಈ ಏಕಾದಶಿಗಿದೆ. ಭಗವಂತನ ಅನುಗ್ರಹವನ್ನು ತಂದುಕೊಡುವಂತಹ ಶಕ್ತಿ ಈ ಏಕಾದಶಿಗಿದೆ. ಅಂದರೆ ವಿಶೇಷವಾಗಿ ಪಾಪವನ್ನು ಪರಿಹರಿಸುವುದರಲ್ಲಿ, ಅಂದರೆ ಯಾವುದು ಜೀವನದಲ್ಲಿ ನಮಗೆ ಬೇಡವೋ, ನಮ್ಮ ಎಲ್ಲ ಕಷ್ಟಗಳಿಗೆ ಮೂಲ ಕಾರಣವಾಗಿದೆಯೋ ಅಂಥ ಪಾಪವನ್ನು ಪರಿಹರಿಸುವುದರಲ್ಲಿ ಏಕಾದಶಿಗೆ ಸರಿಸಾಟಿಯಾದ ವ್ರತ ಇನ್ನೊಂದಿಲ್ಲ. ಇದನ್ನು ಪುರಾಣಗಳು ಬಹಳ ಸ್ಪಷ್ಟವಾಗಿ ಸಾರ್ತಾ ಇರುವಂಥದ್ದು. ಉಳಿದ ವ್ರತಗಳಿಗೂ ಬೇಕಾದಷ್ಟು ವ್ರತಗಳಿದೆ. ಆ ಉಳಿದ ವ್ರತಗಳಿಗೂ Ekadashi ವ್ರತಕ್ಕೂ ಇರುವಂತಹ ಮುಖ್ಯವಾದ ವ್ಯತ್ಯಾಸ ಏನೆಂದರೆ, ಉಳಿದ ವ್ರತಗಳು ನಮಗೆ ಬೇಕಾಗಿದ್ದನ್ನು ತಂದುಕೊಡ್ತವೆ. ನಮ್ಗೆ ಆ ಆಸೆ ಇದೆ, ಈ ಆಸೆ ಇದೆ, ಈ ಆಸೆಗಳನ್ನೆಲ್ಲ ಪೂರ್ಣ ಮಾಡುವ ಶಕ್ತಿ ಅವುಗಳಿರಬಹುದು, ಅದು ಒಂದು ಮಟ್ಟದವರೆಗೆ. ಆದರೆ Ekadashi ಹಾಗಲ್ಲ. ಮತ್ತು ಯಾವುದು ನಮಗೆ ಬೇಡವಾದದ್ದಿದೆಯೋ ಪಾಪ, ಆ ಪಾಪವನ್ನು ಪರಿಹರಿಸುವುದರಲ್ಲಿ ಇದು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತದೆ. ಉಳಿದ ವ್ರತಗಳು ಪಾಪವನ್ನು ಪರಿಹರಿಸುವುದರಲ್ಲಿ ಇಷ್ಟು ಆಸಕ್ತಿಯನ್ನು ತೋರಿಸುವುದಿಲ್ಲ, Ekadashi ವ್ರತದಷ್ಟು ಆಸಕ್ತಿಯನ್ನು ತೋರಿಸುವುದಿಲ್ಲ. ಆದರೆ Ekadashi ಪಾಪ ಪರಿಹಾರಕವಾಗಿರುವಂಥದ್ದು. ಅಷ್ಟು ಮಾತ್ರ ಅಲ್ಲ, ನಮಗೇನು ಆಸೆ ಇದೆ ಆಸೆಯನ್ನು ಪೂರ್ಣೆ ಮಾಡ್ತದ್ದು ಒಂದೊಮ್ಮೆ ಇಚ್ಛಿಸಿದರೆ ಅದನ್ನು ಕೂಡ ಈ ಕಥೆಗಳು ನಮಗೆ ತಿಳಿಸ್ಕೊಂಡು ಹೋಗ್ತಾ ಇದೆ. ಅದರಲ್ಲಿ ಈ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ಬಗ್ಗೆ ಪುರಾಣಗಳು ತಿಳಿಸ್ತಾ ಇದನ್ನು ಕೃಷ್ಣನೇ ಧರ್ಮರಾಜನಿಗೆ ತಿಳಿಸ್ತಾ ಇರುವಂಥದ್ದು. ಹಿಂದೆ ಕೃಷ್ಣ ಧರ್ಮರಾಜನಿಗೆ ಹೇಳ್ತಾನೆ, ಸೂರ್ಯವಂಶದಲ್ಲಿ ಬಂದಂತಹ ರಾಜ ದಿಲೀಪ. ಆ ದಿಲೀಪ ವಸಿಷ್ಠರ ಬಳಿ ಇದೇ ಪ್ರಶ್ನೆಯನ್ನು ಮಾಡ್ತಾನೆ, ಈ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಡಿ, ಚೈತ್ರ ಪಕ್ಷದ ಶುಕ್ಲ ಪಕ್ಷದ ಏಕಾದಶಿಯ ಮಹತ್ವವನ್ನು ತಿಳಿಸ್ಕೊಡಿ ಅಂತ ಕೇಳಿದಾಗ ಅದಕ್ಕೆ ಅವರು ತಿಳಿಸ್ತಾ ಇದ್ದಾರೆ ವಸಿಷ್ಠರು, ಸಾಧುಪೃಷ್ಠಂ ನೃಪಶ್ರೇಷ್ಠ ಕಥಯಾಮಿ ತದಾ ತವಾಗ್ರತಃ. ಒಳ್ಳೆ ಪ್ರಶ್ನೆಯನ್ನು ನೀನು ಮಾಡಿದೆಯಾ, ಇದರ ಬಗ್ಗೆ ನಾನು ತಿಳಿಸ್ಕೊಂಡು ಹೋಗ್ತೇನೆ. ಈ ಏಕಾದಶಿಗೆ ಕಾಮದ ಏಕಾದಶಿ ಅಂತ ಕರೀತಾರೆ. Ekadashi ಪುಣ್ಯತಮ ಪಾಪೇಂಧನ ದವಾನಲಹ. ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅಂದರೆ, ನಮ್ಮ ಪಾಪ ಎನ್ನುವಂತಹ ಕಟ್ಟಿಗೆಗಳು, ಆ ಎಲ್ಲ ಕಟ್ಟಿಗೆ ಸೌದಕ್ಕೆ ಇದೊಂದು ಬೆಂಕಿ ಇದ್ದ ಹಾಗೆ Ekadashi ಅನ್ನುವುದು. ಅಂದರೆ ಕಟ್ಟಿಗೆಯ ರಾಶಿ ಎಷ್ಟು ಬೇಕಾದರಲ್ಲಿ ಅದನ್ನೆಲ್ಲವನ್ನು ಸುಟ್ಟಾಕಲಿಕ್ಕೆ ಒಂದು ಬೆಂಕಿಯ ಕಿಡಿ ಸಾಕು. ಹಾಗೆ ಒಂದು Ekadashi ಭಕ್ತಿ ಶ್ರದ್ಧೆಯಿಂದ ನಾವು ಮಾಡಿದರೆ ನಮ್ಮ ಪಾಪಗಳನ್ನೆಲ್ಲ ಸುಟ್ಟು ಭಸ್ಮ ಮಾಡುತ್ತದೆ. ಇದಕ್ಕೆ ಸಂಬಂಧಪಟ್ಟಾಗ ಒಂದು ಕಥೆಯನ್ನು ಹೇಳ್ತೇನೆ ಕೇಳು ಅಂತ ಹೇಳಿ ವಸಿಷ್ಠರು ಹೇಳ್ತಾ ಇದ್ದಾರೆ. ಹಿಂದೆ ರತ್ನಪುರ ಅಂತ ಒಂದು ಪಟ್ಟಣ, ಅಲ್ಲಿ ಅನೇಕ ವಿಧವಾದ ನಾಗಗಳು ವಾಸ ಮಾಡ್ತಾ ಇದ್ದಾವಂತೆ. ಅಲ್ಲಿ ಪುಂಡರೀಕ ಎನ್ನುವಂತಹ ರಾಜ, ಅಂದರೆ ಅದು ಒಂದು ನಾಗವೇ. ಆ ನಾಗ ತಾನು ರಾಜ್ಯಭಾರವನ್ನು ಮಾಡ್ತಾ ಇದ್ದಾನೆ, ರಾಜನಾಗಿದ್ದಾನೆ. ಅವನ ಆಸ್ಥಾನದಲ್ಲಿ ಒಮ್ಮೆ ನರ್ತನ ನಡೀತಾ ಇದೆ. ಗಂಧರ್ವರು ಅಪ್ಸರೆಯರು ಎಲ್ಲ ನರ್ತನವನ್ನು ಮಾಡ್ತಾ ಇದ್ದಾರಂತೆ. ಅದರಲ್ಲಿ ಗಂಧರ್ವರಲ್ಲಿ ಶ್ರೇಷ್ಠನಾದ ಒಬ್ಬ ಗಂಧರ್ವ ಲಲಿತಾ ಅಂತ, ಅವನು ನರ್ತನ ಮಾಡ್ತಾ ಇದ್ದಾನೆ. ಅಲ್ಲಿ ಒಬ್ಬಳು ಅಪ್ಸರಾ ಸ್ತ್ರೀ, ಅವಳ ಹೆಸರು ಲಲಿತಾ ಅಂತ. ಅಂದರೆ ಇಬ್ಬರು ಲಲಿತಾ ಅಂತಲೇ ಹೆಸರು, ಒಂದು ಪುಲ್ಲಿಂಗ ಮತ್ತೊಂದು ಸ್ತ್ರೀಲಿಂಗ ಅಷ್ಟೇ. ಇವರಿಬ್ಬರು ನರ್ತನವನ್ನು ಮಾಡ್ತಾ ಇದ್ದಾರೆ. ಆದರೆ ಅವರಿಬ್ಬರ ಮಧ್ಯದಲ್ಲಿ ಪ್ರೀತಿ ಅಂಕುರಿಸಿದೆ, ಅಂದರೆ ಅವರಿಬ್ಬರು ಪ್ರೀತಿ ಮಾಡಿಕೊಳ್ತಾ ಇದ್ದಾರೆ. ಅದರಿಂದ ಏನಂತ ಹೇಳಿದರೆ, ಈ ಲಲಿತಾ ಗಂಧರ್ವ ತಾನು ಹಾಡ್ತಾ ಇದ್ದಾನೆ, ಇವಳು ಕುಣಿತಾ ಇದ್ದಾಳೆ. ಇವನು ಹಾಡ್ತಾ ಇರಬೇಕಾದ್ರೆ ಅವಳ ಬಗ್ಗೆನೇ ಇವನ ಮನಸ್ಸು ಹೋಗಿದೆ. ಆ ಲಲಿತಾ ಎಂಬಂಥ ಅಪ್ಸರಾ ಸ್ತ್ರೀ ಬಗ್ಗೆನೇ ಇವನ ಮನಸ್ಸು ಹೋಗಿರುವುದರಿಂದಾಗಿ ಇವನು ಹಾಡ್ತಾ ಇರಬೇಕಾದ್ರೆ ಆ ರಾಗ, ತಾಳ, ಲಯ ಮುಂತಾದವುಗಳೆಲ್ಲ ತಪ್ಪಿ ಹೋಯ್ತಂತೆ. ಮತ್ತು ಆ ಪದಗಳನ್ನು ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅದೆಲ್ಲ ಸ್ವಲ್ಪ ತಪ್ಪಿ ಹೋಯ್ತಂತೆ, ಆ ಕಡೆ ಈ ಕಡೆ ಆಗಿ ಹೋಯ್ತಂತೆ. ಯಾಕಂದರೆ ಮನಸ್ಸಿದ್ದದ್ದು ಅವಳಿಂದ, ಅದರಿಂದಾಗಿ. ಇದರಿಂದ ಕೋಪಗೊಂಡಂತಹ ಆ ಪುಂಡರೀಕ ಅಂದರೆ ಆ ನಾಗ ತಾನು ಶಾಪವನ್ನು ಕೊಟ್ಟ. ಶಶಾಪಲಲಿತಂ ತತ್ರ ಮದನಾತುರ ಚೇತಸಂ ರಾಕ್ಷಸೋಭವ ದುರ್ಬುದ್ಧಿ. ಯಾರು ಕಾಮುಕನಾಗಿದ್ದಾನೆ, ಹೆಣ್ಣಿನ ಕಾಮುಕನಾಗಿದ್ದಾನೆ, ಆ ಕಾಮುಕನಾಗಿ ಇವತ್ತು ಈ ರೀತಿ ಹಾಡ್ತಾ ಇದ್ದಾನೆ. ಅದರಿಂದ ಪುಂಡರೀಕ ಶಾಪ ಕೊಡ್ತಾನೆ, ನೋಡು ನೀನು ಕಾಮುಕನಾದದ್ದರಿಂದಾಗಿ ರಾಕ್ಷಸನಾಗ ಹೋಗು ನೀನು ಅಂತ ಶಾಪವನ್ನು ಕೊಟ್ಟಿದ್ದಾನೆ. ಅದು ಎಂಥ ರಾಕ್ಷಸ ಅಂತ ಹೇಳಿದರೆ, ಮಾಂಸವನ್ನು, ಅದು ಪುರುಷ ಮಾಂಸವನ್ನು, ನರಮಾಂಸ ಭಕ್ಷಕನಾದ ರಾಕ್ಷಸನಾಗ ನೀನು ಅಂತ ಶಾಪವನ್ನು ಕೊಡ್ತಾ ಇದ್ದಾನೆ. ಯತಪತ್ನಿ ವಶೋಜಾತೋ ಗಾಯಮಾನೋ ಮಮಾಗ್ರತಃ ವಚನಾಸ್ತಸ್ಯ ರಾಜೇಂದ್ರ ರಕ್ಷೋ ರೂಪೋ ಬಭುವಃ.
ಈ ಮಾತು ಕೇಳಿದ ಕೂಡಲೇ, ಈ ಶಾಪ ತಟ್ಟಿದ ಕೂಡಲೇ ಆ ಲಲಿತಾ ಎಂಬಂತಹ ಗಂಧರ್ವ ತಾನು ರಾಕ್ಷಸನಾಗೋದ. ಎಂಥ ರಾಕ್ಷಸ ಅಂದರೆ ಭಯಂಕರವಾದ ಮುಖವುಳ್ಳ, ಅತ್ಯಂತ ವಿರೂಪವಾದ ಕಣ್ಣುಳ್ಳ, ನೋಡಿದ್ರೇ ಭಯವನ್ನು ಉಂಟು ಮಾಡುವಂತಹ, ಅವನ ಎರಡು ತೋಳುಗಳು ಕೂಡ ಬಹಳ ಉದ್ದವಾಗಿದೆಯಂತೆ. ಇಂತಹ ರಾಕ್ಷಸನಾಗಿ ತಾನು ತಿರುಗುತ್ತಾ ಇದ್ದಾನಂತೆ ಎಲ್ಲ ಕಡೆಯೂ ಕೂಡ. ಲಲಿತಾ ತಮಥಾಲೋಕ್ಯ ಸ್ವಪತಿಂ ವಿಕೃತಾಕೃತಿಂ ಚಿಂತೆಯಾಮಾಸ ಮನಸ ದುಃಖೇನ ಮಹದಾರ್ತಿತ. ಇವನ ಆ ಪ್ರೇಯಸಿ ಲಲಿತಾ ಎಂಬಂತಹ ಅಪ್ಸರಾಸ್ತ್ರೀ ಏನಿದ್ದಾಳೆ, ಅವಳಾದರೂ ತುಂಬ ದುಃಖಿತಳಾದ್ಲು. ಅಯ್ಯೋ, ನನ್ನ ಕಾರಣದಿಂದಾಗಿ ಇವರಿಗೆ ಈ ರೀತಿ ಆಗೋಯ್ತಲ್ವ, ಇಂಥ ಒಂದು ರಾಕ್ಷಸ ಜನ್ಮ ಬರುವಂತಾಯ್ತಲ್ವ, ನಾನು ಏನು ಮಾಡೋಣ ಅಂತ ಹೇಳಿ ತಾನು ಬಹಳ ದುಃಖಿತಳಾದ್ಲು. ಇತಿ ಸಂಸ್ಮೃತ್ಯ ಮನಸ ನ ಶರ್ಮ ಲಭತೆ ಸಸ. ಅವಳಿಗೆ ಸುಖವೇ ಇಲ್ಲ ಅಂತ ಆಗೋಯ್ತು. ಎಲ್ಲ ಕಡೆ ಅವನು ತಿರುಗುತ್ತಾ ಇದ್ದಾನೆ, ಅವನ ಹಿಂದೆ ಇವಳು ಹೋಗ್ತಾ ಇದ್ದಾಳೆ. ಅಯ್ಯೋ, ನನ್ನ ಪತಿ ಎಲ್ಲಿ ಹೋಗ್ತಾರೆ, ನಾನು ಅಲ್ಲಿಗೆ ಹೋಗ್ತೇನೆ ಅಂತ. ಅವನು ಭಯಂಕರವಾದ ಕಾಡು, ಗುಡ್ಡ, ಗುಹೆ ಮುಂತಾದವುಗಳಿಗೆ ಹೋಗ್ತಾನೆ, ಇವಳು ಅಲ್ಲಿಗೆ ಹೋಗ್ತಾ ಇದ್ದಾಳೆ. ಲಲಿತಾ ದುಃಖಿತಾತೀವ ಪತಿಂ ದೃಷ್ಟ್ವಾ ತಥಾವಿಧಂ ಭ್ರಮಂತಿ ತೇನ ಸಾರ್ಧಂ ಸಾ ರುದತಿ ಗಹನೇ ವನೆ. ಅವನು ರಾಕ್ಷಸನಾಗಿ ತಿರುಗುತ್ತಾ ಇದ್ದರೆ ಇವಳು ಅವನಿಂದೆ ಹತ್ಕೊಂಡು ಹೋಗ್ತಾಳಂತೆ, ದುಃಖಿತಳಾಗ್ತಾಳಂತೆ. ಈ ರೀತಿ ತಿರುಗುತ್ತಾ ತಿರುಗುತ್ತಾ ರಾಕ್ಷಸ ಹೋಗ್ತಾ ಇದ್ದಾನೆ, ಅವನಿಂದ ಇವಳು ಹೋಗ್ತಾ ಇದ್ದಾಳೆ. ಋಷ್ಯಶೃಂಗ ಮುನೇಸ್ತತ್ರ ದೃಷ್ಟಾಶ್ರಮ ಪದಂ ಶುಭಂ. ಅಲ್ಲಿ ಇವಳಿಗೆ ಋಷ್ಯಶೃಂಗ ಮುನಿಗಳ ಆಶ್ರಮ ಕಾಣಿಸ್ತಂತೆ. ಅದನ್ನು ಕಂಡು ಕೂಡಲೇ ಇವಳು ಕೂಡಲೇ ಆ ಋಷ್ಯಶೃಂಗ ಮುನಿಗಳ ಆಶ್ರಮಕ್ಕೆ ಹೋಗಿದ್ದಾಳೆ. ಋಷ್ಯಶೃಂಗರನ್ನು ಕಂಡ್ಲು, ಅವರಿಗೆ ನಮಸ್ಕಾರವನ್ನು ಮಾಡಿದ್ಲು. ಕಿಮರ್ಥಂ ಹಿ ಸಮಾಯಾತ ಸತ್ಯಂ ವತ ಮಮಾಗ್ರತಃ. ಆ ಋಷಿಗಳಾದರೂ ಕೇಳಿದರು ಋಷ್ಯಶೃಂಗರು, ಯಾಕೆ ಬಂದಿದೆಯಾ ನೀನು, ಸತ್ಯ ಹೇಳು ನನ್ನ ಮುಂದೆ ಅಂತ. ಅದಕ್ಕೆ ಆ ಲಲಿತಾ ಹೇಳ್ತಾಳೆ, ಲಲಿತಾಂ ನಾಮ ಮಾಂ ವಿದ್ಧಿ ಪತ್ಯರ್ಥಮಿಹ ಚಾಗತಂ. ನನ್ನ ಹೆಸರು ಲಲಿತಾ ಅಂತ, ನಾನು ನನ್ನ ಪತಿಯ ಉದ್ದೇಶದಿಂದಾಗಿ ಬಂದಿದ್ದೇನೆ ಅಂತ ಅವಳು ಹೇಳ್ತಾ ಇದ್ದಾಳೆ. ನನ್ನ ಪತಿ ಇವತ್ತು ಶಾಪದಿಂದ ಬ್ರಹ್ಮರಾಕ್ಷಸರಾಗಿದ್ದಾರೆ, ರಾಕ್ಷಸ ಜನ್ಮವನ್ನು ಪಡೆದಿದ್ದಾರೆ. ಅದರಿಂದಾಗಿ ರೌದ್ರರೂಪ ದುರಾಚಾರ ತಂ ದೃಷ್ಟ್ವಾ ನಾಸ್ತಿ ಮೇ ಸುಖಂ. ಅತ್ಯಂತ ಭಯಂಕರವಾದ ರೂಪವನ್ನು ತೊಟ್ಟು ಮಾಡಬಾರದ್ದನ್ನು ಮಾಡ್ತಾ ಮನುಷ್ಯರನ್ನು ಕೊಲ್ತಾ ತಾವು ಇರುವುದರಿಂದಾಗಿ ನನಗೆ ಸುಖವೇ ಇಲ್ಲ ಅಂತ ಆಗೋಗಿದೆ. ಅದಕ್ಕಾಗಿ ಇದಕ್ಕೆ ಏನು ಪ್ರಾಯಶ್ಚಿತ್ತ ಇದೆ, ಮತ್ತೆ ಅವರು ಆ ಗಂಧರ್ವ ಜನ್ಮವನ್ನು ಹೇಗೆ ಪಡಿತಾರೆ ನನಗೆ ತಿಳಿಸಬೇಕು ಅಂತ ಹೇಳಿದಾಗ ಋಷ್ಯಶೃಂಗರು ತಾವು ಹೇಳ್ತಾರೆ, ಕಾಮದೈಕಾದಶಿ ನಾಮ್ನ ಯಾಕೃತ ಕಾಮದ ನೃಣಾಂ. ನೋಡು, ಸದ್ಯದಲ್ಲಿ ಕಾಮದ Ekadashi ಬರ್ತಾ ಇದೆ. ಅದೇ ಇದೆ ಚೈತ್ರ ಮಾಸದ ಶುಕ್ಲ ಪಕ್ಷದ Ekadashi. ಇದರ ಹೆಸರೇ ಕಾಮದ, ಅಂದರೆ ನಮ್ಮ ಮನಸ್ಸಿನ ಕಾಮನೆಯನ್ನು ಪೂರ್ಣೆ ಮಾಡುವಂಥದ್ದು. ಅಂದರೆ ನಾನು ಮೊದಲೇ ಹೇಳಿದಾಗೆ ಇದು ಮುಖ್ಯವಾದ ಫಲ ಅಲ್ಲ Ekadashi ವ್ರತಕ್ಕೆ, ಮತ್ತು ಇದು ಅಲ್ಪ ಫಲ. ಆದರೆ ಇಂಥ ಈ ಲೋಕದ ಫಲಗಳೂ ಸಿಗುತ್ತದೆ ಅಂತ ತಿಳಿಸ್ಕೊಂಡು ಹೋಗ್ತಾ ಇರುವಂಥದ್ದು. ನಿನಗೆ ಮನಸ್ಸಿನಲ್ಲಿ ಇಚ್ಛಿಸಿದ್ದನ್ನು ಪೂರಣೆ ಮಾಡ್ತದೆ. ಅದಕ್ಕೋಸ್ಕರ ನೀನು ಈ Ekadashi ವ್ರತವನ್ನು ಮಾಡು. ಯಾಕಂದರೆ ಆ ರಾಕ್ಷಸನಿಗೆ ಮಾಡಲಿಕ್ಕೆ ಆಗುವುದಿಲ್ಲ, ದುಷ್ಟರಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಇದು ನೀನು ಮಾಡಿ ಆ ಏಕಾದಶಿಯ ಪುಣ್ಯವನ್ನು ಆ ರಾಕ್ಷಸನಿಗೆ ಧಾರೆ ಎರೆ. ಅದರಿಂದ ಅವನ ಆ ಪಾಪದ ಜನ್ಮ ಕಡೆಗಣಿಸ್ತಾ ಅದು ಹೋಗುತ್ತದೆ, ಮುಗಿತದೆ ಅಂತ ತಿಳಿಸ್ತಾರೆ ಆ ಋಷಿಗಳು, ಋಷ್ಯಶೃಂಗರು. ಇವಳು ಅದೇ ರೀತಿ ಈ ಏಕಾದಶಿಯನ್ನು ತಾನು ಉಪವಾಸವನ್ನು ಮಾಡ್ತಾಳೆ. ಮಾಡಿ ನಂತರ ಆ ಏಕಾದಶಿಯ ಪುಣ್ಯವನ್ನು, ಅಂದರೆ ಏಕಾದಶಿಯನ್ನು ಮಾಡುವುದು ಅಂತೇಳಿದರೆ ಬರೀ ಹೊಟ್ಟೆ ಖಾಲಿ ಇಡುವುದಷ್ಟೇ ಅಲ್ಲ, ಮತ್ತು ಆದಷ್ಟು ದೇವರ ಸ್ಮರಣೆಯನ್ನು ಮಾಡುವಂಥದ್ದು, ನಿಯಮದಲ್ಲಿ ಇರುವಂಥದ್ದು, ರಾತ್ರಿ ಎಷ್ಟು ಹೊತ್ತು ಸಾಧ್ಯ ಉಂಟೋ ಅಷ್ಟು ಜಾಗರಣೆಯನ್ನು ಮಾಡುವಂಥದ್ದು, ಮತ್ತು ಮಾರನೇ ದಿನ ದ್ವಾದಶಿ ಬೆಳಗ್ಗೆ ಬೇಗ ಆಹಾರವನ್ನು ಸ್ವೀಕಾರ ಮಾಡಿ ನಂತರ ಈ ವ್ರತವನ್ನು ಸಮಾಪ್ತಿ ಮಾಡುವಂಥದ್ದು. ಅದಷ್ಟನ್ನು ತಾನು ಮಾಡಿದಾಳೆ. ಮಾಡಿ ಅದರ ಪುಣ್ಯವನ್ನು ತನ್ನ ಪ್ರಿಯಕರ ಪತಿ ಲಲಿತ ಗಂಧರ್ವನಿಗೆ ಅರ್ಪಣೆಯನ್ನು ಮಾಡಿದಾಳೆ ರಾಕ್ಷಸರಿಗೆ. ಆ ಪುಣ್ಯದ ಪ್ರಭಾವದಿಂದಾಗಿ ಅವನು ಆ ರಾಕ್ಷಸ ಜನ್ಮದಿಂದ ಮುಕ್ತನಾದದ್ದು ಮಾತ್ರ ಅಲ್ಲ, ಅವನು ದಿವ್ಯವಾದ ದೇಹವನ್ನು ಧರಿಸಿದವನಾಗಿ ತಾನು ಸ್ವರ್ಗಲೋಕಕ್ಕೆ ಹೋದ, ಅದು ಪತ್ನಿಯಿಂದ ಸಮೇತನಾಗಿ ಅಂತ ಹೇಳಿ ಈ ಕಥೆಯನ್ನು ವಸಿಷ್ಠರು ದಿಲೀಪರಿಗೆ ತಿಳಿಸಿದ ಅಂತ ಹೇಳಿ ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾನೆ. ಹೀಗೆ ಈ Ekadashi ನಮ್ಮ ಕಾಮನೆಯನ್ನು ಪೂರ್ಣೆಯನ್ನು ಮಾಡ್ತದೆ, ನಮ್ಮ ಪಾಪವನ್ನು ಪರಿಹರಿಸ್ತದೆ ಅಂತ ಎರಡನ್ನೂ ಕೂಡ ಈ ಕಥೆ ತಿಳಿಸ್ತಾ ಇದೆ. ಇಂಥ Ekadashi ಮೊದಲೇ ತಿಳಿಸಿದಾಗೆ ಏಪ್ರಿಲ್ 19ನೇ ತಾರೀಕು ಶುಕ್ರವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ ಗುರುವಾರ 18ನೇ ತಾರೀಕು ದಶಮಿಯ ಆಚರಣೆ, 19 ಏಕಾದಶಿಯ ಆಚರಣೆ, 20 ಶನಿವಾರ ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ 6:20 ಬಳಿಕ ಆಹಾರವನ್ನು ಸ್ವೀಕಾರ ಮಾಡ್ಬೋದು. ಸ್ನಾನ ಮುಂತಾದವುಗಳನ್ನೆಲ್ಲ ಅದರೊಳಗೆ ಮುಗಿಸಿ ಆನಂತರ ಆಹಾರವನ್ನು ಸ್ವೀಕಾರ ಮಾಡಿ ಈ Ekadashi ವ್ರತವನ್ನು ಭಗವಂತನಿಗೆ ಅರ್ಪಣೆಯನ್ನು ಮಾಡಿದರೆ ಆಗ ಆ ಭಗವಂತನ ಅನುಗ್ರಹ ಪ್ರಾಪ್ತಿಯಾಗ್ತದೆ ಅಂತ ತಿಳಿಸ್ತಾ, ಪ್ರತಿ ಬಾರಿಯೂ ನಾವು ನೋಡ್ತಾ ಇರುವಂತೆಯೇ ವಿಷ್ಣು ಸಹಸ್ರನಾಮದ ಮಹತ್ವ, ಆ ಫಲವನ್ನು ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ತಿಳಿಸ್ತಾ ಇದ್ದಾರೆ. ಅದನ್ನು ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ಅದರಲ್ಲಿ ಭೀಷ್ಮಾಚಾರ್ಯರು ತಿಳಿಸ್ತಾರೆ, ನಭಯಂ ಕ್ವಚಿದಾಪ್ನೋತಿ ವೀರ್ಯಂ ತೇಜಶ್ಚ ವಿಂದತಿ ಭವತ್ಯುರೋಗೋದ್ಯುತಿಮಾನ್ ಬಲರೂಪಗುಣಾನ್ವಿತಃ. ಯಾರು ವಿಷ್ಣು ಸಹಸ್ರನಾಮವನ್ನು ಭಕ್ತಿಪೂರ್ವಕವಾಗಿ ಅರ್ಥವನ್ನು ತಿಳಿದು ಪಠಿಸ್ತಾರೋ, ಪಾರಾಯಣವನ್ನು ಮಾಡ್ತಾರೋ ಅಂಥವರಿಗೆ, ಅಂದರೆ ಇದು ಕೇವಲ ಒಂದು ಸಲ ಮಾಡಿದ ಕೂಡಲೇ ಆಗುವಂಥದ್ದಲ್ಲ. ಮತ್ತು ಈ ವಿಷ್ಣು ಸಹಸ್ರನಾಮವನ್ನು ನೂರಾರು ಬಾರಿ ಜಪಿಸುವುದರಿಂದ, ಭಕ್ತಿ ಶ್ರದ್ಧೆಯಿಂದ ಜಪಿಸುವುದರಿಂದಾಗಿ ಏನಾಗುತ್ತೆ ಅಂದರೆ ನಭಯಂ ಕ್ವಚಿದಾಪ್ನೋತಿ, ಅವನಿಗೆ ಯಾವುದೇ ಕಾರಣದಿಂದಲೂ ಕೂಡ ಭಯ ಉಂಟಾಗುವುದಿಲ್ಲ ಅಂತ ಹೇಳ್ತಾರೆ. ಯಾವತ್ತೂ ಭಯ ಉಂಟಾಗುವುದಿಲ್ಲ ಅವನಿಗೆ. ಭಯ ಅಂತ ಹೇಳಿದರೆ ಮನಸ್ಸಿನಲ್ಲಿ ಉಂಟಾಗುವಂತಹ ಒಂದು ಕಂಪನ, ಅದನ್ನೇ ಭಯ ಅಂತ ಕರೀತೇವೆ. ಆ ಮನಸ್ಸಿನಲ್ಲಿ ಉಂಟಾಗುವಂತಹ ಕಂಪನ ಅವನಿಗಿಲ್ಲ ಅಂತಾಗ್ತದೆ. ಮತ್ತು ಯಾವತ್ತೂ ಧೈರ್ಯದಿಂದ, ಅಂದರೆ ಗಟ್ಟಿ ಮನಸ್ಸುಳ್ಳವನಾಗಿರ್ತಾನೆ ಎಂಥ ಸಂದರ್ಭದಲ್ಲಿ. ಅದಕ್ಕೆ ಕ್ವಚಿತ್ ಅಂತ ಹೇಳ್ತಾ ಇದ್ದಾರೆ. ಕ್ವಚಿತ್ ಅಂದರೆ ಯಾವುದೇ ಸಂದರ್ಭದಲ್ಲೂ ಭಯ ಉಂಟಾಗುವುದಿಲ್ಲ. ಅಂದರೆ ಭಯ ಉಂಟಾಗುವ ಸಂದರ್ಭಗಳು ನಮ್ಮ ಜೀವನದಲ್ಲಿ ನೂರಾರು ಬರ್ತವೆ. ಆ ನೂರಾರು ಭಯ ಉಂಟಾಗುವಂತಹ ಸಂದರ್ಭಗಳು ಬಂದರೂ ಕೂಡ ಇವನು ಮಾತ್ರ ಭಯಗ್ರಸ್ತನಾಗುವುದಿಲ್ಲ, ಭಯಕ್ಕೊಳಗಾಗುವುದಿಲ್ಲ. ಯಾಕಂತ ಹೇಳಿದರೆ ಇವನಿಗೆ ಆ ಮನಸ್ಸಿನಲ್ಲಿ ಆ ವಿಷ್ಣು ಭಗವಂತ ನಾರಾಯಣ ಕೂತು ಧೈರ್ಯವನ್ನು ತುಂಬಿರ್ತಾನೆ, ಗಟ್ಟಿ ಮನಸ್ಸನ್ನು ಮಾಡಿರ್ತಾನೆ. ಅದಕ್ಕಾಗಿ ಇವನಿಗೆ ಭಯ ಉಂಟಾಗುವುದಿಲ್ಲ. ಸಾವಿನ ಭಯವೂ ಉಂಟಾಗುವುದಿಲ್ಲ. ಎಲ್ಲಕ್ಕಿಂತ ದೊಡ್ಡ ಭಯ ಯಾವುದು ಅಂದರೆ ಸಾವಿನ ಭಯ, ಅದು ಕೂಡ ಇವನಿಗೆ ಉಂಟಾಗುವುದಿಲ್ಲ. ಮತ್ತು ವೀರ್ಯಂ ತೇಜಶ್ಚ ವಿಂದತಿ, ಜೀವನದುದ್ದಕ್ಕೂ ಕೂಡ ವೀರ್ಯ ತೇಜಸ್ಸು ಅದನ್ನು ಹೊಂದುತ್ತಾನೆ ಅಂತ. ವೀರ್ಯ ಅಂತ ಹೇಳಿದರೆ ಸಾಮರ್ಥ್ಯ, ಒಳ್ಳೆಯ ಸಾಮರ್ಥ್ಯವುಳ್ಳವನಾಗ್ತಾನೆ. ಅದು ಎಂಥ ಸಾಮರ್ಥ್ಯ ಅಂತ ಹೇಳಿದರೆ ಇನ್ನೊಬ್ಬರನ್ನು ಸೋಲಿಸುವಷ್ಟು ಸಾಮರ್ಥ್ಯ. ನಿಜವಾಗ್ಲೂ ವೀರ್ಯ ಅಂತ ಕರೆಯುವಂತಹದ್ದು ಅದನ್ನು, ಇನ್ನೊಬ್ಬರನ್ನು ಮಣಿಸುವ ಶಕ್ತಿ. ಇನ್ನೊಬ್ಬರನ್ನು ಮಣಿಸ್ತಾನೆ ಅವನು ಅಂತ ಅಷ್ಟು ತಾಕತ್ತು ಇವನಿಗೆ ಬರ್ತದೆ. ಅಷ್ಟು ಮಾತ್ರ ಅಲ್ಲ, ತೇಜ, ತೇಜಸ್ಸು ಅಂತ ಹೇಳಿದರೆ ಯಾವತ್ತೂ ಇನ್ನೊಬ್ಬರಿಗೆ ಮಣಿಯದೇ ಇರುವಂಥದ್ದು. ಅಂದರೆ ಇವನನ್ನು ಯಾರೂ ಸೋಲಿಸ್ಲಿಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಅಂಥ ತಾಕತ್ತುಳ್ಳವನಾಗ್ತಾನೆ. ಈ ತಾಕತ್ತು ಅಂತ ಹೇಳಿದರೆ ಕೇವಲ ದೈಹಿಕವಾದ ತಾಕತ್ತನ್ನು ಇದು ಕುರಿತು ಹೇಳ್ತಾ ಇರುವಂಥದ್ದಲ್ಲ. ಅಂದರೆ ದೇಹದಲ್ಲಿ ಒಳ್ಳೆ ದಷ್ಟಪುಷ್ಟನಾಗ್ತಾನೆ ಆ ರೀತಿ ಹೇಳ್ತಾ ಇರುವುದಂಥದ್ದಲ್ಲ. ಯಾವತ್ತು ಸೋಲುವುದು ಗೆಲ್ಲುವುದು ಮನಸ್ಸಿನಲ್ಲಿರುವುದು, ಮನಸ್ಸು ಬುದ್ಧಿಯಲ್ಲಿರುವಂಥದ್ದು. ಯಾರ ಬುದ್ಧಿ ಶಾರ್ಪ್ ಅಂತ ಹೇಳಿದರೆ ಅತ್ಯಂತ ತೀಕ್ಷ್ಣವಾಗಿದೆ, ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು, ಏನು ನಿರ್ಧಾರ ತಗೊಳ್ಬೇಕು ಅಂತ ಗೊತ್ತಿದೆ, ಅಂಥ ವ್ಯಕ್ತಿ ಯಾವತ್ತೂ ಸೋಲುವುದಿಲ್ಲ. ಯಾರಿಗೆ ಯಾವ ಸಂದರ್ಭದಲ್ಲಿ ಏನು ನಿರ್ಧಾರ ತಗೊಳ್ಬೇಕು, ಏನು ಮಾತಾಡಬೇಕು, ಏನು ಯೋಚಿಸಬೇಕು ಗೊತ್ತಾಗುವುದಿಲ್ಲ, ಅಂಥವರೇ ಜೀವನದಲ್ಲಿ ಸೋಲುವಂಥದ್ದು. ಇನ್ನೊಬ್ಬರ ಮುಂದೆ ತಲೆಬಾಗುವಂಥದ್ದು ಅಂಥವರೇ ಸೋತು. ಆದರೆ ಯಾರು ವಿಷ್ಣು ಸಹಸ್ರನಾಮವನ್ನು ಪಠನವನ್ನು ಮಾಡ್ತಾರೆ ಭಕ್ತಿ ಶ್ರದ್ಧೆಯಿಂದ ಪ್ರತಿನಿತ್ಯವೂ ಕೂಡ, ಅವರು ಯಾವತ್ತೂ ಇನ್ನೊಬ್ಬರಿಗೆ ಮಣಿಯುವಂತಹ ಸಂದರ್ಭ ಬರುವುದಿಲ್ಲ.
ಅಷ್ಟು ಮಾತ್ರ ಅಲ್ಲ, ಇವರು ಎಲ್ಲರನ್ನೂ ಮಣಿಸ್ತಾರೆ. ಯಾಕಂದರೆ ಅಂಥ ಸಾಮರ್ಥ್ಯವುಳ್ಳವರಾಗ್ತಾರೆ. ಅಂದರೆ ಇದು ಬಲಾತ್ಕಾರದಿಂದಲ್ಲ, ಇನ್ನೊಬ್ಬರು ಇವರಿಗೆ ತಲೆಬಾಗುವಂಥದ್ದು ಬಲಾತ್ಕಾರದಿಂದಲ್ಲ, ಮತ್ತು ಗೌರವದಿಂದ, ಅವರ ಮೇಲಿರುವಂತಹ ಗೌರವದಿಂದಾಗಿ ಎಲ್ಲರೂ ತಲೆಬಾಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಭವತ್ಯರೋಗ, ವಿಷ್ಣು ಸಹಸ್ರನಾಮವನ್ನು ನಿತ್ಯ ಭಕ್ತಿ ಶ್ರದ್ಧೆಯಿಂದ ಪಠಿಸುವವನು ಆರೋಗ್ಯವಂತನಾಗಿರ್ತಾನೆ. ಯಾವುದೇ ರೋಗಗಳಿಗೆ ಇವನು ತುತ್ತಾಗುವುದಿಲ್ಲ. ದ್ಯುತಿಮಾನ್. ಅಷ್ಟು ಮಾತ್ರ ಅಲ್ಲ, ಒಳ್ಳೆ ಕಾಂತಿಯಿಂದ ಕೂಡಿದವನಾಗ್ತಾನೆ, ಪ್ರಭೆಯಿಂದ ಕೂಡಿದವನಂದರೆ ಅವನಲ್ಲೊಂದು ಪ್ರಭಾವ ಇರ್ತದೆ, ಅವನಲ್ಲೊಂದು ತೇಜಸ್ಸಿರ್ತದೆ. ಅವನನ್ನು ನೋಡಿದರೆ, ಅವನ ಮುಖವನ್ನು ನೋಡಿದರೆ ನೀವು ಏನೋ ಗೌರವ ಭಾವನೆ ಮೂಡ್ತದೆ, ಆ ರೀತಿ ಇರ್ತದೆ. ಬಲರೂಪ ಗುಣಾನ್ವಿತ. ಇನ್ನು ಬಲ, ಬಲ ಅಂತ ಹೇಳಿದರೆ ದೈಹಿಕವಾದದ್ದು. ದೇಹದಲ್ಲಿ ಕೂಡ ಬಲಿಷ್ಠನಾಗ್ತಾನೆ ಅವನು, ಒಳ್ಳೆ ರೂಪವಂತನಾಗ್ತಾನೆ. ಇಲ್ಲಿ ನಮಗೇನು ಪ್ರಶ್ನೆ ಬರ್ತದೆ ಅಂದರೆ, ಹೌದು, ಒಬ್ಬ ಕುರೂಪಿಯಾದವನು ವಿಷ್ಣು ಸಹಸ್ರನಾಮವನ್ನು ಪಠಿಸಿದರೆ ರೂಪವಂತನಾಗುವುದು ಹೇಗೆ? ಹುಟ್ಟಿದಿಂದಲೇ ಅವನು ಕುರೂಪಿ, ಹಾಗಿರಬೇಕಾದ್ರೆ ರೂಪವಂತನಾಗುವುದು ಹೇಗೆ? ಯಾಕಂದರೆ ರೂಪ ಅಂತ ಹೇಳಿದರೆ ಅದು ಆಮೇಲೆ ಬರುವಂಥದ್ದಲ್ಲ, ಹುಟ್ಟಿನಿಂದಲೇ ಇರುವಂಥದ್ದಲ್ವಾ ಅಂತ ನಮಗೆ ಕಾಣಲಿಕ್ಕೆ ಸಾಧ್ಯತೆ ಉಂಟು. ಆದರೆ ಒಂದೇನೆಂದರೆ, ಈ ರೂಪ ಅನ್ನುವಂಥದ್ದು ಸಹಜವಾಗಿ ನಮಗೇನು ಬಂದಿದೆಯೋ ಅದೇ ರೂಪ. ಕುರೂಪ ಅಂತ ಹೇಳಿದರೆ ಯಾವುದು ಅಂದರೆ ಆಮೇಲೆ ಯಾವುದು ಬದಲಾವಣೆ ಆಗ್ತದೆ ಅದು ಕುರೂಪ ಅಂತ ಕರೆಯುವಂಥದ್ದು. ಅಂದರೆ ಉದಾಹರಣೆಗೆ ಇವಾಗ ಒಂದು ಹೆಣ್ಣಿಗೆ ಹುಟ್ಟಿನಿಂದ ಯಾವುದು ಬಂದಿದೆಯೋ, ಕಣ್ಣು, ಮೂಗು, ಬಾಯಿ ಮುಂತಾದವುಗಳೆಲ್ಲ, ಮುಖ ಮುಂತಾದವುಗಳೆಲ್ಲ, ಇದು ರೂಪ. ಆನಂತರ ಕುರೂಪ ಯಾವುದು ಅಂತ ಹೇಳಿದರೆ ಆ ಮುಖದ ಮೇಲೆ ಯಾವುದೋ ಗುಳ್ಳೆ ಉಂಟಾಗ್ತದೆ, ಅದರಿಂದಾಗಿ ಇನ್ನೇನೇನೋ ವಿಕಾರಗಳು ಉಂಟಾಗ್ತದೆ. ನೋಡಿ, ಇವೆಲ್ಲವೂ ಕೂಡ ಕುರೂಪ. ಯಾರು ವಿಷ್ಣು ಸಹಸ್ರನಾಮವನ್ನು ನಿತ್ಯ ಪಠಿಸ್ತಾರೆ ಅವರಿಗೆ ಇಂಥ ಯಾವುದೇ ಕುರೂಪಗಳು ಉಂಟಾಗುವುದಿಲ್ಲ. ಮತ್ತು ಅವರು ಸಹಜವಾಗಿ ಯಾವ ರೂಪವನ್ನು ಪಡೆದಿದ್ದಾರೋ ಅಂತಹ ರೂಪವನ್ನೇ ಪಡೆದಿರ್ತಾರೆ. ಅದರಿಂದಾಗಿ ಅವರು ಎಲ್ಲರಿಗೂ ಆಕರ್ಷಿತರಾಗಿ ಕಾಣಿಸ್ತಾರೆ ಅಂತ ಹೇಳ್ತಾರೆ. ಅದೇ ರೀತಿ ಗುಣಾನ್ವಿತ, ಒಳ್ಳೆ ಗುಣವಂತನಾಗ್ತಾನೆ. ಅಂದರೆ ಒಳ್ಳೊಳ್ಳೆ ಗುಣಗಳು ಅವನಲ್ಲಿ ಬಂದು ಸೇರಿಕೊಳ್ಳುತ್ತದೆ. ಯಾಕಂದರೆ ವಿಷ್ಣು ಅಂತ ಹೇಳಿದ್ರೇ ಗುಣಪೂರ್ಣನಾಗಿರುವವರು. ಯಾರು ಅಂತಹ ವಿಷ್ಣುವನ್ನು ಉಪಾಸನೆಯನ್ನು ಮಾಡ್ತಾರೆ ಅವರಲ್ಲಿ ನಾವು ಮುಖ್ಯವಾಗಿ ಕಾಣುವುದೇನಂತ ಹೇಳಿದರೆ ಒಳ್ಳೊಳ್ಳೆ ಗುಣಗಳು ಕಾಣಲೇಬೇಕು ಅವರಲ್ಲಿ. ಇಲ್ಲದಿದ್ದರೆ ಅವರು ವಿಷ್ಣು ಭಕ್ತರು ಅಂತ ಕರೀಲಿಕ್ಕೆ ಬರೋಲ್ಲ. ಯಾವತ್ತೂ ವಿಷ್ಣುವಿನ ಭಕ್ತರ ಲಕ್ಷಣ ಏನಂದರೆ ಅವಳು ಒಳ್ಳೆಯ ಗುಣವಂತರಾಗಿರುವಂಥದ್ದು. ಆ ರೀತಿ ಇವನು ಒಳ್ಳೆ ಗುಣವಂತನಾಗ್ತಾನೆ. ಕೆಟ್ಟ ಗುಣಗಳೇನಿದೆ, ದುರ್ಗುಣಗಳು, ಆ ದುರ್ಗುಣಗಳೆಲ್ಲ ದೂರವಾಗ್ತದೆ. ಅಷ್ಟು ಮಾತ್ರ ಅಲ್ಲ, ರೋಗಾರ್ತೋ ಮುಚ್ಚತೆ ರೋಗಾತ್, ಬದ್ಧೋ ಮುಚ್ಚೇತ ಬಂಧನಾತ್, ಭಯ ಮುಚ್ಚೇತ ಭೀತಸ್ತು ಭಯಾನ್ ಮುಚ್ಚೇತ ಭೀತಸ್ತು ಮುಚ್ಚೇತಾಪನ್ನ ಆಪದಃ.
ಯಾರು ರೋಗದಿಂದ ತುತ್ತಾಗಿದ್ದಾನೆ, ರೋಗದಿಂದ ಬಳಲುತ್ತಾ ಇದ್ದಾನೆ, ಅವನು ಕೂಡ ಈ ವಿಷ್ಣು ಸಹಸ್ರನಾಮವನ್ನು ಪಠಿಸಿದರೆ ಅಥವಾ ಬೇರೆಯವರು ಯಾರು ಪಠಿಸ್ತಾ ಇದ್ದಾರೆ ಅದನ್ನು ಕೇಳಿದ್ರಾದ್ರೂ ಅರ್ಥ ಮಾಡಿಕೊಂಡ ಭಕ್ತಿ ಮಾಡ್ತಾ ಇದ್ದಾನೆ ಅವನು, ಬೇರೆಯವರು ಯಾರೋ ಹೇಳ್ತಾ ಇದ್ದಾರೆ ಅದನ್ನು ಇವನು ಅರ್ಥ ಮಾಡ್ಕೊಳ್ತಾನೋ, ಇದು ಇಂಥ ದೇವರ ಗುಣವನ್ನು ಹೇಳ್ತಾ ಇದೆ, ಇಂಥ ದೇವರ ಗುಣಗಳನ್ನು ಹೇಳ್ತಾ ಇದೆ. ಯಾಕಂದರೆ ವಿಷ್ಣು ಸಹಸ್ರನಾಮ ಅಂದರೆ ಬರೀ ಶಬ್ದ ಅಲ್ಲ, ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಅಂತ ಬರೀ ಶಬ್ದವನ್ನು ಹೇಳುವುದು ಮಾತ್ರ ಅಲ್ಲ. ವಿಶ್ವ ಅಂತ ಹೇಳಿದರೆ ಯಾವ ದೇವರ ಗುಣವನ್ನು ಅಂದರೆ ಹೊಗಳಿಕೆ, ದೇವರನ್ನು ಯಾವ ರೀತಿ ಹೊಗಳುತ್ತಾ ಇದೆ, ಯಾವ ರೀತಿ ಹೊಗಳ್ತಾ ಇದೆ, ಆ ಹೊಗಳಿಕೆಯನ್ನೇ ನಾವು ತಿಳ್ಕೊಳ್ಬೇಕಾದದ್ದು. ಯಾರು ಈ ರೀತಿ ಆ ಭಗವಂತನ ಆ ಗುಣಗಳನ್ನು ತಾವು ತಿಳ್ಕೊಂಡು ಅದನ್ನು ಮನಸ್ಸಿನಲ್ಲಿ ಭಕ್ತಿಯನ್ನು ಮಾಡ್ತಾರೆ ಅಂಥವರು ರೋಗದಿಂದ ಮುಕ್ತರಾಗ್ತಾರೆ. ಬದ್ಧೋ ಮುಚ್ಚೇತ ಬಂಧನಾತ್, ಎಂತಹ ಬಂಧನಕ್ಕೆ ಒಳಗಾಗಿದ್ದರೂ ಕೂಡ, ಅದು ಸಂಸಾರ ಬಂಧನ ಇರಬಹುದು ಅಥವಾ ಈ ಯಾವುದೋ ಅಪರಾಧಕ್ಕೆ ಸಿಲುಕಿ ಬಂಧನಕ್ಕೆ ಒಳಗಾಗಿರುವಂಥದ್ದಿರಬಹುದು, ಅಥವಾ ಬೇರೆ ಯಾವುದೇ ರೀತಿಯ ಬಂಧನಗಳು. ಕೆಲವೊಮ್ಮೆ ನಾವು ಬೇರೆ ಯಾವುದೋ ಕೆಲಸಕ್ಕೋಸ್ಕರ ಉದ್ಯೋಗಕ್ಕೋಸ್ಕರ ಸೇರ್ಕೊಳ್ತೇವೆ, ಸೇರಿಕೊಂಡು ಆ ಕಡೆ ಬಿಡಲಿಕ್ಕಾಗೋಲ್ಲ, ಈ ಕಡೆ ಇರಲಿಕ್ಕಾಗೋಲ್ಲ. ಇದು ಒಂದು ರೀತಿ ಬಂಧನವೇ. ಯಾಕಂದರೆ ಏನೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, 2 ವರ್ಷ ಬಿಡಲಿಕ್ಕಿಲ್ಲ, ಇದೊಂದು ಬಂಧನ. ಅಂದರೆ ಇಂಥ ಬಂಧನಗಳು ಇರಬಹುದು. ಇದರಿಂದ ಎಲ್ಲ ಮುಕ್ತಿಯನ್ನು ಪಡಿತಾರೆ. ಭಯಾನ್ ಮುಚ್ಚೇತ ಭೀತಸ್ತು, ಯಾರಾದರೂ ಹೆದರಿದ್ದಾರೆ ಅಂತ ಹೇಳಿದರೆ, ಹಿಂದೆ ಹೇಳಿದರೂ ಭಯವೇ ಉಂಟಾಗುವುದಿಲ್ಲ ಅಂತ. ವಿಷ್ಣು ಸಹಸ್ರನಾಮವನ್ನು ಪಠಿಸುವವನಿಗೆ ಭಯವೇ ಉಂಟಾಗುವುದಿಲ್ಲ. ಆದರೆ ಯಾರೋ ಭಯಕ್ಕೆ ತುತ್ತಾಗಿದ್ದಾನೆ, ಕಾರಣ ಏನಂದ್ರೆ ವಿಷ್ಣು ಸಹಸ್ರನಾಮ ನಿತ್ಯ ಪಠಿಸ್ತಾ ಇಲ್ಲ ಅವನು, ಅವನಿಗೆ ಭಯ ಉಂಟಾಗಿದೆ. ಭಯ ಉಂಟಾದರೂ ಕೂಡ ನೀನು ಹೆದರಬೇಕಾಗಿಲ್ಲ, ಅದರ ಬಗ್ಗೆ ಯೋಚನೆ ಮಾಡಬೇಕಾಗಿಲ್ಲ. ವಿಷ್ಣು ಸಹಸ್ರನಾಮವನ್ನು ಭಕ್ತಿ ಶ್ರದ್ಧೆಯಿಂದ ಅರ್ಥಾನುಸಂಧಾನಪೂರ್ವಕವಾಗಿ ಪ್ರತಿದಿನವೂ ಪಠಿಸಿದರೆ ಎಂಥ ಭಯ ಇದ್ದರೂ ಹೊರಟೋಗ್ತದೆ, ಯಾರ ಭಯ ಇದ್ದರೂ ಹೊರಟೋಗುತ್ತಂತೆ. ಮತ್ತು ಮುಚ್ಚೇತಾಪನ್ನ ಆಪದಃ, ಎಂಥ ಕಷ್ಟಗಳು ಬಂದರೂ ಕೂಡ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡುವುದರಿಂದಾಗಿ ಆ ಕಷ್ಟದಿಂದ ಸುಲಭವಾಗಿ ಪಾರಾಗಲಿಕ್ಕೆ ಸಾಧ್ಯ ಇದೆ. ಹೀಗೆ ಈ ವಿಷ್ಣು ಸಹಸ್ರನಾಮ ಅನ್ನುವಂಥದ್ದು ಪ್ರತಿಯೊಂದಕ್ಕೂ ದಿವ್ಯ ಔಷಧವಾಗಿರುವಂತಹದ್ದು ಅಂತ ಹೇಳಿ ಇಲ್ಲಿ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಇದರ ಮಹತ್ವವನ್ನು ತಿಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಮುಂದೆ ಏನು ತಿಳಿಸ್ತಾರೆ ಅನ್ನುವುದನ್ನು ನೋಡೋಣ ಅಂತ ಹೇಳ್ತಾ ಈ ಮಾತನ್ನು ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣ ಅರ್ಪಣ.